ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಬಳಿಕ ಮತ್ತೆ ಅಧಿಕಾರಕ್ಕೆ ಏರಿದ ನರೇಂದ್ರ ಮೋದಿ ಸರ್ಕಾರದ ಮೇಲೆ ಬಹಳಷ್ಟು ನಿರೀಕ್ಷೆಗಳಿದ್ವು. ಹೊಸ ಸರ್ಕಾರ ತನ್ನ ಮೊದಲ ಪೂರ್ಣಾವಧಿ ಬಜೆಟ್ ಅನ್ನ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿಯಲ್ಲಿ ಮಂಡಿಸುವ ಸಂದರ್ಭದಲ್ಲಿ ಈಗಾಗಲೇ ಘೋಷಣೆ ಮಾಡಿದ ಎರಡ್ ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತದ ಗುರಿ ತಲುಪೋಕೆ ಸರ್ಕಾರ ಯಾವ ತಂತ್ರವನ್ನ ಹೂಡ್ಲಿದೆ ಅನ್ನೋದರ ಬಗ್ಗೆ ಚರ್ಚೆಗಳು ನಡೀತಾ ಇದ್ವು. ವಿಕಸಿತ ಭಾರತದತ್ತ ಪಯಣಿಸೋಕೆ ನಿರ್ದಿಷ್ಟವಾಗಿ ಕೃಷಿ, ಎಂಎಸ್ಎಂಇ, ಹೂಡಿಕೆ ಮತ್ತು ರಫ್ತುಗಳ ಅಗತ್ಯವಾದ ನಾಲ್ಕು ಎಂಜಿನ್ಗಳು ಅಂತ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಿತು. ಅವುಗಳತ್ತ ಗಮನ ಹರಿಸುವ ಮೊದಲು ಇತ್ತೀಚೆಗಿನ ವರ್ಷಗಳಲ್ಲಿ ಆದ ಆರ್ಥಿಕ ಬದಲಾವಣೆಗಳತ್ತ ಒಂದು ಪಕ್ಷಿನೋಟವನ್ನು ಬೀರುವುದು ಇಲ್ಲಿ ಸೂಕ್ತ ಅಂತ ಅನ್ಸುತ್ತೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ ಭಾರತದ ಅರ್ಥವ್ಯವಸ್ಥೆ ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ವೇಗವಾಗಿ ಪ್ರಗತಿಯನ್ನ ಸಾಧಿಸಿದೆ. ಇಂಗ್ಲೆಂಡ್ ಮತ್ತು ಜಪಾನ್ ಅನ್ನ ಹಿಂದೆ ಹಾಕಿ ಜಗತ್ತಿನಲ್ಲಿ ಭಾರತ ನಾಲ್ಕನೆಯ ದೊಡ್ಡ ಆರ್ಥಿಕತೆಯಾಗಿ ಬೆಳೆದಿದೆ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಜರ್ಮನಿಯನ್ನ ಹಿಂದಿಕ್ಕಿ ಮೂರನೇ ಸ್ಥಾನಕ್ಕೆ ಏರಬಹುದು ಅಂತ ಅಂದಾಜಿಸಲಾಗಿದೆ. ಆಂತರಿಕವಾಗಿ ಅರ್ಥವ್ಯವಸ್ಥೆ ಸ್ಥಿರವಾಗಿದೆ. ನಷ್ಟ ಮತ್ತು ಕೆಟ್ಟ ಸಾಲಗಳ ಹೊರೆಯಿಂದ ಬಳಲಿದ್ದ ಬ್ಯಾಂಕ್ಗಳು ಬಹಳಷ್ಟು ಚೇತರಿಸಿಕೊಂಡಿವೆ. ವಿದೇಶಿ ವ್ಯಾಪಾರದಲ್ಲಿ ಹೆಚ್ಚಳ ಆಗ್ತಾ ಇದ್ದು ವಿದೇಶಿ ವಿನಿಮಯದ ದಾಸ್ತಾನು ತೃಪ್ತಿಕರವಾಗಿದೆ. ಷೇರು ಮಾರುಕಟ್ಟೆಗಳಲ್ಲಿ ಹೂಡಿಕೆದಾರರು ತಾವು ಹೂಡಿದ ಹಣದ ಮೇಲೆ ಉತ್ತಮ ಪ್ರತಿಫಲವನ್ನ ಪಡೆದಿದ್ದಾರೆ. ಆರ್ಥಿಕತೆಯಲ್ಲಿ ಇತ್ತೀಚೆಗೆ ಆದ ಬದಲಾವಣೆಗಳು ಇದನ್ನ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮೂರು ಪ್ರಮುಖ ಬೆಳವಣಿಗೆಗಳಾಗಿವೆ. ಒಂದು ದೇಶ ಒಂದು ತೆರಿಗೆ ಘೋಷಣೆಯೊಂದಿಗೆ ಹಿಂದೆ ಬಳಕೆಯಲ್ಲಿದ್ದ ಹಲವು ಹಂತದ ಪರೋಕ್ಷ ತೆರಿಗೆಗಳನ್ನು ಸರಳಗೊಳಿಸಿ ಸರಕು ಮತ್ತು ಸೇವೆಗಳಿಗೆ ದೇಶದಾದ್ಯಂತ ಅನ್ವಯವಾಗುವಂತೆ ಏಕರೂಪದ ತೆರಿಗೆ ಪದ್ಧತಿಯನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿ ಮಾಡಿದ್ದು ಒಂದು ಮಹತ್ವಪೂರ್ಣ ಕ್ರಮ ಆಗಿತ್ತು. ಆದರೆ ಅದರ ಅನುಷ್ಠಾನ ಮತ್ತು ತೆರಿಗೆಯ ದರದಲ್ಲಿ ಇದ್ದ ಹಲವಾರು ತೊಡಕುಗಳಿಂದಾಗಿ ಅನೇಕ ರಂಗಗಳು ಕಷ್ಟಕ್ಕೀಡಾದವು. ತೆರಿಗೆಯ ಹೊರೆಯಿಂದ ಸಾವಿರಾರು ಕಿರು ಮತ್ತು ಸಣ್ಣ ಉದ್ದಿಮೆಗಳು ನಷ್ಟವನ್ನ ಅನುಭವಿಸಿ ಬೀಗ ಜಡದ್ವು. ಈ ಅನುಭವದಿಂದ ಎಚ್ಚೆತ್ತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಿಎಸ್ಟಿ ಕಾನೂನನ್ನ ಮತ್ತು ತೆರಿಗೆಯ ದರಗಳನ್ನ ಸರಳಗೊಳಿಸಿತು. ಅನೇಕ ಉತ್ಪನ್ನ ಮತ್ತು ಸೇವೆಗಳ ಮೇಲೆ ತೆರಿಗೆಯನ್ನ ಕಡಿಮೆ ಮಾಡಲಾಯಿತು. ಇದು ಸ್ವಾಗತಾರ್ಹ ನಿರ್ಧಾರ. ಇದರ ಜೊತೆಯಲ್ಲಿ ಎಂಎಸ್ಎಂಇಗಳಿಗೆ ಉತ್ತೇಜನ ನೀಡೋಕೆ, ಸುಲಭದಲ್ಲಿ ಬ್ಯಾಂಕ್ಗಳಿಂದ ಸಾಲ ಸಿಗೋಕೆ ಅಗತ್ಯವಾದ ಸಾಲ ಭದ್ರತಾ ಯೋಜನೆಗಳಿಗೆ ಹಿಂದಿನ ಮಿತಿಯಾದ ಐದು ಕೋಟಿ ರೂಪಾಯಿಯನ್ನ ಹತ್ತು ಕೋಟಿಗೆ ಏರಿಸಲಾಗಿದೆ. ನವೋದ್ಯಮಗಳ ಸಾಲದ ಮಿತಿಯನ್ನ ಹತ್ತು ಕೋಟಿ ರೂಪಾಯಿಯಿಂದ ಇಪ್ಪತ್ತು ಕೋಟಿಗೆ ಏರಿಸಲಾಗಿದೆ. ರಫ್ತು ಕೇಂದ್ರಿತ ಎಂಎಸ್ಎಂಇಗಳಿಗೆ ಸಾಲದ ಮಿತಿಯನ್ನ ಇಪ್ಪತ್ತು ಕೋಟಿಗೆ ಹೆಚ್ಚಿಸಲಾಗಿದೆ. ಡಿಜಿಟಲೈಸೇಷನ್ ಮತ್ತು ಎಐಗಳ ಉಪಯೋಗ ಆರ್ಥಿಕತೆಯ ಬೆಳವಣಿಗೆಗೆ ಮತ್ತಷ್ಟು ಸಹಕಾರಿ ಆಗಲಿದೆ. ಸರ್ಕಾರಿ ಸೇವೆಗಳು ಸುಲಭದಲ್ಲಿ ಕೈಗೆಟುಕಲಿವೆ. ಮಾತ್ರವಲ್ಲ, ಎಐ ಅನ್ನ ಬಳಸಿ ಉತ್ಪಾದನಾ ವೆಚ್ಚವನ್ನ ಕಡಿಮೆಗೊಳಿಸಿದಾಗ ಉತ್ಪನ್ನಗಳ ಬೆಲೆಗಳು ಕಡಿಮೆ ಆಗಲಿದೆ. ಇದರಿಂದ ಗ್ರಾಹಕರಿಗೆ ಪ್ರಯೋಜನ ಆಗಲಿದೆ. ಈ ವರ್ಷದ ಇನ್ನೆರಡು ಬೆಳವಣಿಗೆಗಳು ಕೂಡ ಉಲ್ಲೇಖನೀಯ. ಉದ್ಯಮಿಗಳ ಬೇಡಿಕೆಯಂತೆ ಕಾರ್ಮಿಕ ಶಾಸನಗಳನ್ನ ಸರಳಗೊಳಿಸಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನ ಜಾರಿಗೊಳಿಸಲಾಗಿದೆ. ಇದು ಹೊಸ ಉದ್ದಿಮೆಗಳ ಸ್ಥಾಪನೆಗೆ ಮತ್ತು ನಷ್ಟವನ್ನ ಅನುಭವಿಸುತ್ತಿರುವ ಉದ್ದಿಮೆಗಳನ್ನ ಮುಚ್ಚಲು ಉತ್ತೇಜನ ನೀಡಬಹುದು ಅಂತ ಹೇಳಲಾಗಿದೆ. ಕಾರ್ಮಿಕರಿಗೆ ಹೆಚ್ಚಿನ ಸಾಮಾಜಿಕ ಭದ್ರತೆಯನ್ನ ಒದಗಿಸಲಿದೆ ಅಂತಾನೂ ಹೇಳಲಾಗಿದೆ. ಆದರೆ ಈ ಕಾರ್ಮಿಕ ಸಂಹಿತೆ ಉದ್ಯೋಗಿಗಳಿಗೆ ಮಾರಕ ಆಗಲಿದೆ ಅನ್ನೋ ಆರೋಪ ಕೂಡ ಇದೆ. ಮತ್ತೊಂದು ಬೆಳವಣಿಗೆಯಲ್ಲಿ ವಿಮಾ ರಂಗದಲ್ಲಿ ಶೇಕಡ ನೂರರಷ್ಟು ವಿದೇಶಿ ಬಂಡವಾಳ ಹೂಡಿಕೆಗೆ ಮಾಡಿಕೊಟ್ಟ ಅವಕಾಶದಿಂದ ವಿಮಾ ಸೌಲಭ್ಯ ಇನ್ನೂ ಹೆಚ್ಚು ಜನರಿಗೆ ಮತ್ತು ಪ್ರದೇಶಗಳಿಗೆ ವಿಸ್ತರಿಸೋಕೆ ಉತ್ತೇಜನ ನೀಡಬಹುದು ಅಂತ ಸರ್ಕಾರ ಹೇಳಿದೆ. ಮಿಶ್ರ ಪರಿಣಾಮಗಳು ಇದನ್ನು ನೋಡೋದಾದ್ರೆ ಸರ್ಕಾರದ ದೃಷ್ಟಿಯಿಂದ ಈ ಬದಲಾವಣೆಗಳು ಆರ್ಥಿಕತೆಯ ಬೆಳವಣಿಗೆಗೆ ಪ್ರೋತ್ಸಾಹ ನೀಡಬಹುದಾದ್ರೂ ಕೂಡ ವಾಸ್ತವದ ಕಡೆ ಒಂದು ನೋಟವನ್ನು ಹಾಯಿಸೋದು ಅತೀ ಅಗತ್ಯ. ಜಿಎಸ್ಟಿ ಕಾನೂನನ್ನ ಈಗ ಸರಳಗೊಳಿಸಿದ್ರು ಹೋದ ಕೆಲವು ವರ್ಷಗಳಲ್ಲಿ ಮುಚ್ಚಿದ ಸಣ್ಣ ಉದ್ದಿಮೆಗಳು, ನಷ್ಟವಾದ ಬಂಡವಾಳ, ತೀರಿಸಲಾಗದ ಬ್ಯಾಂಕ್ ಸಾಲಗಳು, ಸಂಭವಿಸಿದ ಉದ್ಯೋಗ ನಷ್ಟ, ಇವುಗಳಿಂದಾದ ಹಾನಿಗಳನ್ನು ಮರೆಯೋದಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಸಾವಿರಾರು ಯುವ ಉದ್ದಿಮೆದಾರರು ತಾವು ಹಾಕಿದ ಬಂಡವಾಳವನ್ನ ಕಳೆದುಕೊಂಡಿದ್ದು ಮಾತ್ರ ಅಲ್ಲದೆ ಬ್ಯಾಂಕ್ ಸಾಲವನ್ನೂ ತೀರ್ಸೋಕಾಗದ ಪರಿಸ್ಥಿತಿಯಲ್ಲಿ ಅವರ ಆತ್ಮಸ್ಥೈರ್ಯಕ್ಕೆ ಬಿದ್ದ ಏಟಿಗೆ ಪರಿಹಾರ ಎಲ್ಲಿದೆ? ಹೊಸ ಕಾರ್ಮಿಕ ಸಂಹಿತೆಗಳಲ್ಲಿ ಅಡಕವಾಗಿರುವ ಕೆಲವು ಅಂಶಗಳ ಬಗ್ಗೆ ಬಹುತೇಕ ಕೇಂದ್ರ ಕಾರ್ಮಿಕ ಸಂಘಗಳು ಆಕ್ಷೇಪ ಸಲ್ಲಿಸಿವೆ. ಮಾತ್ರವಲ್ಲ, ಸಾಮೂಹಿಕ ಪ್ರತಿಭಟನೆಗಳಿಗೂ ಮುಂದಾಗಿವೆ. ಹಿಂದೆ ವಾಡಿಕೆಯಲ್ಲಿದ್ದ ಸರ್ಕಾರದ ಸಂಬಂಧಪಟ್ಟ ಸಚಿವಾಲಯಗಳು, ಉದ್ಯಮಿಗಳ ಸಂಘಟನೆಗಳು ಮತ್ತು ಕಾರ್ಮಿಕ ಸಂಘಟನೆಗಳನ್ನ ಒಳಗೊಂಡ ತ್ರಿಪಕ್ಷೀಯ ಭಾರತೀಯ ಕಾರ್ಮಿಕ ಸಮ್ಮೇಳನವನ್ನ ನರೇಂದ್ರ ಮೋದಿ ಸರ್ಕಾರ ಹೋದ ಹನ್ನೊಂದು ವರ್ಷಗಳಲ್ಲಿ ಒಮ್ಮೆನೂ ಕರೆದಿಲ್ಲ ಅನ್ನೋದು ಕಾರ್ಮಿಕರ ಹಿತರಕ್ಷಣೆಯ ಬಗ್ಗೆ ಸರ್ಕಾರ ಎಷ್ಟು ಬದ್ಧವಾಗಿದೆ ಅನ್ನೋದನ್ನ ಇಲ್ಲಿ ತೋರ್ಸತ್ತೆ. ವಿಮಾರಂಗದಲ್ಲಿ ವಿದೇಶಿ ಹೂಡಿಕೆದಾರರ ಅನಿರ್ಬಂಧಿತ ಪ್ರವೇಶದ ಬಗ್ಗೆ ಕೂಡ ಭಿನ್ನಾಭಿಪ್ರಾಯಗಳಿವೆ. ಈಗಾಗಲೇ ವಿಮಾ ಕಂಪನಿಗಳ ವ್ಯವಹಾರದ ಬಗ್ಗೆ ಕಟು ಟೀಕೆಗಳು ಮಾಧ್ಯಮದಲ್ಲಿ ಕೇಳಿಬರ್ತಿದೆ. ಆರೋಗ್ಯ ವಿಮಾ ಕಂಪನಿಗಳು ಪ್ರೀಮಿಯಂ ಅನ್ನ ನಿರಂತರ ಹೆಚ್ಚಿಸಿವೆ. ಜೊತೆಗೆ ಪಾಲಿಸಿದಾರರು ಆಸ್ಪತ್ರೆಯ ಅಥವಾ ಚಿಕಿತ್ಸೆಯ ವೆಚ್ಚದ ಕ್ಲೇಮ್ ಅನ್ನ ಸಲ್ಲಿಸಿದಾಗ ವಿಮಾ ಕಂಪನಿಗಳು ಕೊಡುವ ಪ್ರತಿಕ್ರಿಯೆಗಳು ಶೋಚನೀಯವಾಗಿದೆ. ಇನ್ನು ಲಾಭದಾಯಕತೆಯೇ ಗುರಿಯಾಗಿರುವ ವಿದೇಶಿ ಬಂಡವಾಳದಾರರ ಪ್ರವೇಶ ಆದಾಗ ಪಾಲಿಸಿದಾರರ ಗತಿ ಏನಾಗಬಹುದು? ಉದ್ಯೋಗ ಸೃಷ್ಟಿ ಬಗ್ಗೆನೂ ಕೇಂದ್ರ ಸರ್ಕಾರದ ದೂರಗಾಮಿ ತಂತ್ರಗಳೇನು ಕೂಡ ಸ್ಪಷ್ಟ ಆಗಿಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ಕನಿಷ್ಠ ವೇತನ ಮತ್ತು ವಾರ್ಷಿಕವಾಗಿ ಇಂತಿಷ್ಟು ದಿನಗಳ ಉದ್ಯೋಗ ಖಾತ್ರಿ ಯೋಜನೆಯಾದ ಮನ್ರೇಗಾ ಕಾನೂನನ್ನ ಬದಲಾಯಿಸಿ ಹೊಸ ಜಿರಾಮ್ಜಿ ಕಾನೂನನ್ನ ಸರ್ಕಾರ ಜಾರಿ ಮಾಡಿದೆ. ಇದರಿಂದ ಈ ತನಕ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನೋಂದಾಯಿಸಿಕೊಂಡಿದ್ದವರಿಗೆ ಸಿಗಲಿದ್ದ ಸಂಪಾದನೆಯ ದಾರಿಯನ್ನ ಮುಚ್ಚದಂತಾಗಿದೆ. ದೇಶದಲ್ಲಿ ಎಂಬತ್ತು ಕೋಟಿ ನಾಗರಿಕರಿಗೆ ಊಟಕ್ಕೆ ಅಗತ್ಯವಾದ ಉಚಿತ ಧಾನ್ಯ ಯೋಜನೆ ಇನ್ನೂ ಮುಂದುವರಿತಾ ಇದೆ. ಒಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ದೇಶದ ಆರ್ಥಿಕತೆಗೆ ಮಿಶ್ರ ಫಲ ನೀಡಿದೆ ಅಂತಾನೆ ಹೇಳಬೇಕಾಗತ್ತೆ. ದೇಶದ ಮುಂದಿದ್ದ ಸವಾಲುಗಳನ್ನ ಎದುರಿಸೋಕೆ ಸರ್ಕಾರ ಕೈಗೊಂಡ ದೀರ್ಘಾವಧಿಯ ತಂತ್ರಗಾರಿಕೆ ಯಾವುದು ಅಂತ ಕೇಳಿದ್ರೆ ಸ್ಪಷ್ಟ ಉತ್ತರ ಸಿಗೋದಕ್ಕೆ ಕಷ್ಟ. ಹಾಗಿದ್ರೆ ಸದ್ಯ ಆಗ್ಬೇಕಾದ ಸುಧಾರಣೆಗಳು ಯಾವ್ದ್ಯಾವ್ದು? ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೀಡಬೇಕಾದ ಆದ್ಯತೆಗಳು ಏನು ಅಂತ ನೋಡೋದಾದ್ರೆ, ಆರ್ಥಿಕತೆಯನ್ನ ಹೆಚ್ಚು ಚಲನಶೀಲವನ್ನಾಗಿ ಮಾಡೋಕೆ ಬಂಡವಾಳ ಹೂಡುವಿಕೆಗೆ ಇನ್ನಷ್ಟು ಉತ್ತೇಜನದ ತುರ್ತು ಇವತ್ತು ದೇಶದ ಮುಂದಿದೆ. ಖಾಸಗಿ ರಂಗದ ಕಂಪನಿಗಳು ಅನೇಕ ರೀತಿಯ ಉತ್ತೇಜನದ ಹೊರತಾಗಿಯೂ ಕೂಡ ಹೊಸ ಹೂಡಿಕೆಯನ್ನ ನಿರೀಕ್ಷಿತ ಮಟ್ಟದಲ್ಲಿ ಮಾಡ್ತಾ ಇಲ್ಲ. ಹೀಗಾಗಿ ಸರ್ಕಾರವೇ ಹೆಚ್ಚು ಬಂಡವಾಳವನ್ನ ಹೂಡಬೇಕಾಗತ್ತೆ. ಉದಾಹರಣೆಗೆ ರೈಲು ಸಂಪರ್ಕಗಳ ಸುಧಾರಣೆ, ದಕ್ಷತೆ, ಪ್ರಯಾಣಿಕರ ಸುರಕ್ಷತೆಗಳ ಬಗ್ಗೆ ಹೆಚ್ಚು ಗಮನ ಕೊಡೋದು ಅಗತ್ಯ. ಹೊಸ ಉದ್ದಿಮೆಗಳ ಆರಂಭಕ್ಕೆ ಅನುಕೂಲ ಆಗುವಂತೆ ಎಲ್ಲ ಸೌಕರ್ಯಗಳಿರುವ ಮತ್ತಷ್ಟು ಕೈಗಾರಿಕಾ ವಲಯಗಳನ್ನ ಸ್ಥಾಪಿಸಬೇಕು. ಅದರಲ್ಲೂ ಕೂಡ ಆರ್ಥಿಕವಾಗಿ ಹಿಂದುಳಿದಿರುವ ಉತ್ತರ ಭಾರತದ ಅನೇಕ ಪ್ರದೇಶಗಳಿಗೆ ಆದ್ಯತೆಯನ್ನ ಕೊಡಬೇಕು.
ಇದು ಉದ್ಯೋಗ ಸೃಷ್ಟಿಗೆ ಉತ್ತೇಜನ ನೀಡೋದು ಮಾತ್ರವಲ್ಲ, ಕಾರ್ಮಿಕರ ವಲಸೆಯನ್ನು ಕಡಿಮೆ ಮಾಡಬಲ್ಲದು. ಸರ್ಕಾರದ ಅನೇಕ ವಿಭಾಗಗಳಲ್ಲಿ ಮತ್ತು ಸರ್ಕಾರದ ಅಧೀನ ಸಂಸ್ಥೆಗಳಲ್ಲಿ ಖಾಲಿ ಇರುವ ಲಕ್ಷಾಂತರ ಉದ್ಯೋಗಗಳನ್ನ ಭರ್ತಿ ಮಾಡೋಕೆ ಸರ್ಕಾರ ಮುಂದಾಗಬೇಕು. ಹೆಚ್ಚು ಉದ್ಯೋಗ ಸೃಷ್ಟಿಯಾದಂತೆ ಆದಾಯವೂ ಹೆಚ್ಚಾಗಿ ಬೇಡಿಕೆ ಕೂಡ ಹೆಚ್ಚಾಗತ್ತೆ. ಅದು ಉತ್ಪಾದನೆಗೆ ಪ್ರೇರಣೆಯನ್ನ ನೀಡುತ್ತೆ. ಹೊಸ ಹೂಡಿಕೆಗಳಿಗೆ ಸಂಪನ್ಮೂಲಗಳು ಅಗತ್ಯ. ಕನಿಷ್ಠ ಮಿತಿಯಿಂದ ಹೆಚ್ಚಿನ ವ್ಯಕ್ತಿಗತ ಸಂಪತ್ತಿನ ಮೇಲೆ ತೆರಿಗೆ ವಿಧಿಸುವ ಮೂಲಕ ಸಾಕಷ್ಟು ಸಂಪನ್ಮೂಲವನ್ನ ಸರ್ಕಾರ ಸೇರಿಸಿಕೊಳ್ಳಬಹುದು ಅನ್ನೋದು ತಜ್ಞರ ಅಭಿಪ್ರಾಯ. ಇದರ ಜೊತೆಗೆ ಬಡತನ ರೇಖೆಯಿಂದ ಕೆಳಗಿರುವ ಜನತೆಗೆ ಕನಿಷ್ಠ ಆದಾಯವನ್ನ ನಿರ್ದಿಷ್ಟ ಅವಧಿಯ ತನಕ ಸರ್ಕಾರ ಖಾತ್ರಿಪಡಿಸಬೇಕು. ಇವೆರಡೂ ಕ್ರಮಗಳಿಂದ ಇವತ್ತು ಸಂಪತ್ತಿನ ವಿತರಣೆಯಲ್ಲಿರುವ ತೀವ್ರ ಅಸಮಾನತೆಯನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡೋದಕ್ಕೂ ಸಾಧ್ಯ ಇದೆ. ರಫ್ತು ಆಧಾರಿತ ಕ್ಷೇತ್ರಗಳಿಗೆ ಇನ್ನೂ ಹೆಚ್ಚಿನ ಉತ್ತೇಜನವನ್ನ ಕೊಟ್ಟು ನಮ್ಮ ವಿದೇಶ ವ್ಯವಹಾರವನ್ನ ಮತ್ತಷ್ಟು ಹೆಚ್ಚಿಸುವ ಅಗತ್ಯ ಇದೆ. ಅಮೆರಿಕದ ಸುಂಕದ ನೀತಿಯ ಹೊರತಾಗಿಯೂ ಬೇರೆ ದೇಶಗಳ ಜೊತೆ ವಾಣಿಜ್ಯ ಒಪ್ಪಂದಗಳ ಮೂಲಕ ನಮ್ಮ ದೇಶದ ಉತ್ಪನ್ನ ಮತ್ತು ಸೇವೆಗಳಿಗೆ ಮಾರುಕಟ್ಟೆ ಹೆಚ್ಚುವಂತೆ ಮಾಡಬಹುದು. ಕೃಷಿಯಲ್ಲಿ ಇನ್ನೂ ಅನಿಶ್ಚಿತತೆ ಇರೋದ್ರಿಂದ ರೈತರ ದೀರ್ಘಕಾಲೀನ ಬೇಡಿಕೆಯಂತೆ ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು ಮತ್ತು ಉತ್ಪಾದಕತೆಯನ್ನ ವೃದ್ಧಿಸೋಕೆ ಉತ್ತೇಜನ ನೀಡಬೇಕು. ರೈತ ಚಳುವಳಿಯ ನಾಯಕರೊಂದಿಗೆ ಮುಕ್ತ ಸಮಾಲೋಚನೆಯನ್ನ ಮಾಡಿ ಅವರ ಸಮಸ್ಯೆಗಳಿಗೆ ಸೂಕ್ತವಾಗಿ ಸ್ಪಂದಿಸಿ ಅವರನ್ನ ಪ್ರೋತ್ಸಾಹಿಸಬೇಕು. ಹೋದ ದಶಕದ ಅನುಭವದ ಹಿನ್ನೆಲೆಯಲ್ಲಿ ದೇಶದ ಮುಂದೆ ಇರುವ ಆರ್ಥಿಕ ಸವಾಲುಗಳನ್ನು ಎದುರಿಸುವಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಅರ್ಥಪೂರ್ಣವಾದ ಕಾರ್ಯಪ್ರಣಾಳಿಕೆಯನ್ನ ರೂಪಿಸಿ ಈ ಸರ್ಕಾರದ ಉಳಿದ ಕಾಲಾವಧಿಯಲ್ಲಿ ದೇಶದ ಆರ್ಥಿಕತೆ ಮತ್ತಷ್ಟು ಭದ್ರವಾಗುವಂತೆ ಮಾಡೋದಕ್ಕೆ ಸಾಧ್ಯ ಇದೆ. ಮೂಲಭೂತ ಪ್ರಶ್ನೆ ಏನು ಅಂತಂದ್ರೆ, ಇವತ್ತಿನ ನಾಯಕರಿಗೆ ಆ ದೂರದೃಷ್ಟಿ ಮತ್ತು ಇಚ್ಛಾಶಕ್ತಿ ಇದೆಯೇ ಅನ್ನೋದು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.